ನೀವೇನೋ ಹೇಳಿದ್ರಲ್ಲ ಅನಿಲ್ ಕುಮಾರ್ ನಂಜೇಗೌಡರು ಅಂತ, ನಾವು ಅವ್ರಿಗಾಗಲಿ ಅಥವಾ ಇನ್ನೊಬ್ಬರ ಪರವಾಗಿ ಮಾತಾಡ್ಕೊಂಡು ಬಂದಿಲ್ಲ. ನಾವು ನಮ್ಮ ಪಕ್ಷದ ಒಂದು ಪಕ್ಷದ ಸಿದ್ಧಾಂತದಿಂದ ನಾವು ಬಂದಿರೋದಷ್ಟೇ.
ಅವರು ಒಬ್ಬ ಶಾಸಕನಾಗಿ ಪಕ್ಷದ ಅದೇ ಪಕ್ಷ ಕಾಂಗ್ರೆಸ್ ಪಕ್ಷದ ಶಾಸಕನಾಗಿ ಬೇರೆ ಯಾವುದೇ ಪಕ್ಷದ ಏನು ಅವ್ಯವಹಾರ ನಡೆದಿದೆ, ನಂಜೇಗೌಡರ ವಿರುದ್ಧ ಡೈರೆಕ್ಟ್ ಅಪ ಅಪರಾಧ ಇದು ಮಾಡಿ ಆರೋಪ ಮಾಡಿದ್ದಾರೆ. ನೀವು ಅವ್ರನ್ನ ಕಂಗ್ರಾಚುಲೇಷನ್ ಮಾಡಬೇಕಿತ್ತು. ಯಾಕೆ ಅಂತ ಹೇಳಿದ್ರೆ ಬಿಜೆಪಿ ಮತ್ತೆ ಜೆ ಡಿ ಎಸ್ ಆ ಕೆಲಸ ಮಾಡಲಿಲ್ಲ.
ಒಂದು ಒಂದು ಒಂದು
ಏನು ಅವ್ಯವಹಾರ ನಡೆದಿದೆ ದೊಡ್ಡ ಮಟ್ಟದಲ್ಲಿ ಧ್ವನಿ ಎತ್ತಿದ್ದು ಎಸ್ ಎನ್ ನಾರಾಯಣ ಸ್ವಾಮಿ.
ಅಲ್ಲಲ್ಲ,
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana heart centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಈ ರೀತಿ ಅವ್ಯವಹಾರ ಆಗಿದ್ರೆ ನಂಜೇಗೌಡರೇ ಸ್ವಾಗತ ಮಾಡ್ತಿದ್ರೆ, ಸಿ ಎಂ ಹತ್ರ ಹೋಗ್ಬಿಟ್ಟು ಏನಾದರೂ ದುರುಪಯೋಗ ಆಗಿದ್ರೆ ಕ್ರಮ ತಗೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಆಯಿತಾ? ಅವರೇನು ಈ ಪಲಾಯನ ಮಾಡಿಲ್ಲ. ಬಿ ಜೆ ಪಿ ಮತ್ತು ನಾವು ಈ ಸಂಬಂಧಪಟ್ಟಂಗೆ ಮೂರು ತಿಂಗಳಿಂದ ನಾವು ಸತತವಾಗಿ ಹೋರಾಟ ಮಾಡ್ತಾ ಇದ್ದೀವಿ. ನಾವೆಲ್ಲೂ ಕೈ ಕಟ್ಕೊಂಡು ಕುಳ್ತಿಲ್ಲ. ಇವತ್ತು ಜಿಲ್ಲಾ ಕೇಂದ್ರದಲ್ಲಿ ನಾನು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀನಿ. ಈ ಹಿಂದೆ ಮೂರು ತಿಂಗಳಲ್ಲೇ ನಾನು ಬಂಗಾರಪೇಟೆಯಲ್ಲೇ ಒಂದು ಪತ್ರಿಕಾಗೋಷ್ಠಿ ಮಾಡಿ ಈ ಥರ ಡೆಲಿಗೇಟ್ ಮಾಡ್ಕೊಳ್ಳೋದಕ್ಕೆ, ಅಲ್ಲಿ ಸದಸ್ಯತ್ವ ಪಡ್ಕೊಳ್ಳೋದಕ್ಕೆ, ಕೋಆಪ್ಟ್ ಮಾಡ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡ್ಕೋತಾ ಇದ್ದಾರೆ. ಇದು ಅ- ಅಕ್ರಮ ಅಂತ ಹೇಳ್ಬಿಟ್ಟು ನಾವು ಹಿಂದೆ ಎರಡು ತಿಂಗಳು ಮೂರು ತಿಂಗಳಿಂದಾನೇ ಸತತವಾಗಿ ಈ ಪ್ರಯತ್ನ ಮಾಡ್ತಾ ಇದ್ರಿ.
ಆಲ್ರೆಡಿ ಅವರು ಡೆಲಿಗೇಟ್ ಆಗಿ ಬಂದಾಗಿ ಅಟೆಂಡ್ ಆಗಿದ್ದಾರೆ ಸಭೆ, ಸಾಮಾನ್ಯ ಸಭೆ.
ಒಂದು ನಿಮಿಷ, ಡೆಲಿಗೇಟ್ ಆಗೋದಕ್ಕೆ ಮೊದಲೇ ನಾವು ಕೋಆಪ್ಟ್ ಮಾಡ್ಕೊಂಡಿದ್ನೇ ಪ್ರಶ್ನೆ ಮಾಡ್ಕೊಂಡು ಕೇಸ್ ಹಾಕಿರೋದು. ಇವತ್ತು ಬಂದಿರ್ಬೋದು, ಅಧಿಕಾರ ಬಳಸ್ಕೊಂಡಿದ್ದಾರೆ, ಡೆಲಿಗೇಟ್ ಅಂತ ಮಾಡಿಸ್ಕೊಂಡು ಬಂದರೆ ಅದನ್ನೇ ನಾವು ಪ್ರಶ್ನೆ ಮಾಡ್ತಾ ಇರೋದು. ಅದಕ್ಕೆ ಎಲ್ಲ ದಾಖಲೆಗಳಿದೆ. ನಾನು ಸುಮ್ಮನೆ ಪ್ರತ್ಯಾರೋಪಕ್ಕೆ ಆರೋಪ ಮಾಡಬೇಕು ಅಥವಾ ಇನ್ನೊಂದು ಏನೋ ಮಾಡಬೇಕು ಅಂತ ಮಾಡ್ತಾ ಇಲ್ಲ. ಏನು ಬೈಲಾ ಇದೆ, ಇಲ್ಲಿ ಬೈಲಾದಲ್ಲಿ ಏನು ಹೇಳ್ತಾರೆ ಮತ್ತು ಯಾವ ರೀತಿಯಲ್ಲಿ ಸದಸ್ಯತ್ವ ಕೊಡಬೇಕು, ಚುನಾವಣೆ ನಡೆದರೆ ಏನು ಮಾಡಬೇಕು, ಪ್ರಕ್ರಿಯೆ ಏನಿದೆ, ಚುನಾವಣೆ ಆಯಿತು ಅಂಥ ಸಂದರ್ಭ ಬಂದಾಗ ಯಾರಾದರೂ ರಾಜೀನಾಮೆ ಕೊಟ್ಟಿರಬೇಕು, ಮರಣ ಆಗಿರಬೇಕು, ಆ ಸಂದರ್ಭ ಎರಡೂವರೆ ವರ್ಷಕ್ಕಿಂತ ಮೇಲ್ಪಟ್ಟಂಗಿದ್ದಾಗ ಚುನಾವಣೆ ನಡೆಸಬೇಕಂತೆ. ಚುನಾವಣೆ ನಡೆಸಬೇಕಾಗಿದ್ರು ಅಥವಾ ಕೋಆಪ್ಟ್ ಮಾಡ್ಕೋಬೇಕಾದ್ರು ಅವರು ಅಪ್ರೂವಲ್ ತಗೋಬೇಕಾಗಿತ್ತು, ಅದನ್ನೂ ಸಹ ಮಾಡ್ಕೊಂಡಿಲ್ಲ. ಹೋಗಲಿ, ಹಾಲು ಪೂರೈಸೆ ಪೂರೈಕೆ ಮಾಡಿದ್ರು ಅಂತ ಹೇಳ್ತಾರಲ್ಲ, ಯಾವುದಾದ್ರೂ ಬ್ಯಾಂಕ್ ಅಕೌಂಟಲ್ಲಿ ಇದು ಮಾಡ್ತಾರಾ? ಮತ್ತು ಹಾಲು ಉತ್ಪಾದಕರ ಸಂಘದ ವ್ಯಾಪ್ತಿಯಲ್ಲಿ ಇರಬೇಕಂತ ಹೇಳ್ತಾರೆ. ಅವರು ಜನಪ್ರತಿನಿಧಿಗಳಾಗಿ ಅವ್ರಿಗೆ ಆಯ್ಕೆ ಆದಂಥ ಸಂದರ್ಭದಲ್ಲಿ ಅವರು ಕೊಟ್ಟಿರೋಂತಹ ಯಾವುದು ಏನು ಅಫಿಡವಿಟಲ್ಲಿ ಮತ್ತು ಇದೇನಿದೆ ಇದರಲ್ಲಿ ಎಲ್ಲೂ ಸಹ ಅವರು ಅಲ್ಲಿ ನತ್ತಬೆಲೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಾಗಲಿ ಅಥವಾ ನತ್ತಬೆಲೆ ಹಾಲು ಉತ್ಪಾದಕರ ಸಹಕಾರ ಸಂಘದ ವ್ಯಾಪ್ತಿಯಲ್ಲಿ ಅವರು ವೋಟರ್ ಆಗಿರೋದಿಲ್ಲ. ಅವರು ಬಂಗಾರಪೇಟೆ ಕಾನ್ಸ್ಟಿಟ್ಯೂನ್ಸಿಲಿ ಬಂಗಾರಪೇಟೆ ಟೌನಲ್ಲಿರುವಂಥ ಸಂದರ್ಭದಲ್ಲಿ ಅವ್ರು ನತ್ತಬೆಲೆ ಹಾಲು ಉತ್ಪಾದಕರ ಸಹಕಾರ ಸಂಘದ ಸದಸ್ಯತ್ವವನ್ನು ಹೆಂಗೆ ಪಡ್ಕೋತಾರೆ?
ಆಗಿರ್ಬೋದು, ಕಾರಲ್ಲಿ ಆಗ್ಬೋದು, ಬೇಸರಿ ಆಗ್ಬೋದು.
ಅಲ್ಲಲ್ಲ, ಆ ನತ್ತಬೆಲೆ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಅವ್ರು ನನ್ನ ಸದಸ್ಯತ್ವನ ಪಡ್ಕೊಳ್ಳೋಕ್ಕೆ ಅರ್ಹ ಅಂತ ಹೇಳ್ತಾರಲ್ಲ, ಇವರು ಆ ಹಾಲು ಉತ್ಪಾದಕರ ಸಹಕಾರ ಸಂಘದ ವ್ಯಾಪ್ತಿಯಲ್ಲಿ ಬರ್ತಾರಾ ಅಥವಾ ಆ ಸಹಕಾರ ಸಂಘದ ವೋಟರ್ ಆಗಿದಾರಾ? ಆಯಿತು, ಕೋಆಪ್ಟ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದೀರಿ ನೀವು, ನೀವು ಧ್ವನಿ ಎತ್ತಲಿಲ್ಲ ಅಂತ ಹೇಳಿ. ನಾವು ಸತತವಾಗಿ ಕೋಆಪ್ಟ್ ಮಾಡ್ಕೋಬೇಕಂತ ಹೇಳಿದಾಗ ನೋಡಿ, ಸೆಕ್ಷನ್ ನಾಲ್ಕು ಸಬ್ ಆರು, ಮರಣ, ವಜಾ, ರಾಜೀನಾಮೆ ಅಥವಾ ಇತರೆ ಯಾವುದೇ ಕಾರಣದಿಂದ ಆಡಳಿತ ಮಂಡಳಿಯಲ್ಲಿ ಖಾಲಿ ಇರುವ ಸ್ಥಾನಕ್ಕೆ ಕೋ ಆಪ್ಷನ್ ಮೂಲಕ ಭರ್ತಿ ಮಾಡಿಕೊಳ್ಳತಕ್ಕದ್ದು. ಆದರೆ ಆಡಳಿತ ಮಂಡಳಿಯ ಉಳಿದ ಅವಧಿಯ ಎರಡೂವರೆ ವರ್ಷಕ್ಕಿಂತ ಕಡಿಮೆ ಇದ್ದಾಗ ಮಾತ್ರ ಕೋ ಆಪ್ಟ್ ಮಾಡಿಕೊಳ್ಳತಕ್ಕದ್ದು. ಚುನಾವಣೆಗಳು ನಡೆದಿರೋದು ಎರಡೇ ವರ್ಷ ಆಗಿದೆ, ಇನ್ನೂ ಮೂರು ವರ್ಷ ಆಡಳಿತ ಮಂಡಳಿ ಇದ್ದಿದೆ. ಅಂದರೆ ಎರಡೂವರೆ ವರ್ಷಕ್ಕಿಂತ ಕಡಿಮೆ ಇದ್ದಾಗ ಕೋ ಆಪ್ಟ್ ಮಾಡ್ಕೋಬೇಕಾಯ್ತು. ಇದನ್ನು ಕ್ಲಿಯರ್ ಕಟ್ ಆಫ್ ವೈಲೇಷನ್ ಅಲ್ವಾ, ರೂಲ್ಸ್ ವೈಲೇಷನ್.
ಅಲ್ಲ, ನೇರವಾಗಿ ಕೋರ್ಟಲ್ಲೇ ಪ್ರಶ್ನೆ ಮಾಡ್ಬೋದಿತ್ತಲ್ಲ.
ನಾವು ಪ್ರಶ್ನೆ ಮಾಡ್ತಾ ಇದ್ದೀರಿ ಅಂತ ಹೇಳ್ತಾ ಇದ್ದೀರಲ್ಲ,
ಅಲ್ಲಲ್ಲ, ಈಗ ಈಗ ರಿಜಿಸ್ಟರ್ ಹತ್ರ ಹೋಗಿದ್ದೀರಿ ನೀವು ಸ- ಸಹಾಯಕ.
ಕೇಸನ್ನೇ ನೋಡಿ. ಆ ವ್ಯಾಪ್ತಿಯಲ್ಲಿ ನಾವು ಈ ಪ್ರಶ್ನೆ ಮಾಡುವಂಥ ಸಂದರ್ಭದಲ್ಲಿ ಆ ಜೂರಿಸ್ಡಿಕ್ಷನ್ ಏನು ಬರ್ತದೆ ಅದು ಅಸಿಸ್ಟೆಂಟ್ ರಿಜಿಸ್ಟರ್ ಆಫ್ ಕೋಆಪರೇಟಿವ್ ಸೊಸೈಟೀಸೇ ಬರೋದು. ಅದನ್ನೇ ಪ್ರಶ್ನೆ ಮಾಡಿ ನಾವು ಅಲ್ಲಿ ಕೇಸ್ ದಾಖಲೆ ಮಾಡಿದ್ದು. ಆ ಕೇಸ್ ದಾಖಲೆ ಮಾಡಿದಾಗ ನಾನಾ ಕಾರಣಗಳಿರ್ತದೆ, ಗೊತ್ತಿದೆಯಲ್ಲ ನಿಮ್ಗೆ. ರಾಜಕೀಯ ವ್ಯಕ್ತಿಗಳು ಏನೇನು ಪ್ರಭಾವ ಬೀರ್ತಾರೆ, ಹಣದ ಪ್ರಭಾವ ಮಾಡ್ಬೋದು ಅಥವಾ ಬೇರೆ ಒಂದು ಇದು ಮಾಡ್ಬೋದು, ಈ ಥರ ಆಮಿಷಗಳು ಮಾಡಿ ಮಾಡಿದ್ದಾರೆ. ನಾನು ಕಾನೂನು ಬಾಹಿರವಾಗಿ ಏನು ಅವ್ರು ಮಾಡಿದ್ದಾರೆ ಅದನ್ನು ಕಾನೂನುಬದ್ಧವಾಗಿ ನಾವು ಜಿಲ್ಲಾಧಿಕಾರಿಗಳಿರ್ಬೋದು, ಚುನಾವಣಾಧಿಕಾರಿಗಳಿರ್ಬೋದು ಅಥವಾ ಡೆಪ್ಟಿ ಡೈರೆಕ್ಟರ್ ಆಫ್ ಏನಿದ್ದಾರೆ ಅವ್ರನ್ನ ಇದು ಪರಿಶೀಲನೆ ಮಾಡಿ ಆ ಕ್ರಮ ತಗೊಳ್ಳಿ. ನಿಮ್ಗೆ ಯಾರೋ ಒಂದು ಬೇರೆ ಮಂತ್ರಿ ಫೋನ್ ಮಾಡ್ಬೋದು ಅಥವಾ ಇನ್ನೊಬ್ಬರು ಫೋನ್ ಮಾಡ್ಬೋದು, ಅದಕ್ಕೆ ಹೆದರ್ಕೊಂಡು ನೀವು ಕಾನೂನು ಬಿಟ್ಟು ಹೋಗಬೇಡಿ ಅಂತ ನಾವು ಎಚ್ಚರಿಕೆ ಸಂದರ್ಭ ಕೊಡೋಕ್ಕೋಸ್ಕರ ನಾನು ಈ ಪತ್ರಿಕಾಗೋಷ್ಠಿ ಕೊಟ್ಟಿರೋದು. ಅದಕ್ಕೆ ಏನು ನಾನು ಕಾನೂನು ಪ್ರಕ್ರಿಯೆಯಲ್ಲಿ ಮಾಡ್ತಾ ಮಾಡಬೇಕಾಗಿದೆ ಅದು ಮಾಡಿದೆ. ಯಾವುದೇ ದಾಖಲೆ ಇಲ್ದಿರ ಯಾವುದೇ ದಾಖಲೆ ಇಲ್ದಿರ ನಾನು ಮಾತಾಡ್ತಾ ಇಲ್ಲ. ಹೇಳಿ.
ಈಗ ಅವರು ಜನರಲ್ ಬಾಡಿ ಅಟೆಂಡ್ ಮಾಡಿ ಹೋಗಿದ್ದಾರೆ ಕಳೆದ ಜನರಲ್ ಬಾಡಿಗೆ. ನೀವು ಅದಕ್ಕೂ ಹಿಂದಿನ ಕೂಡ ಹೋರಾಟ ಮಾಡ್ಕೊಂಡ್ ಬರ್ತಾ ಇದ್ರು, ಹೋರಾಟ ಮಾಡಿದ್ರು, ಜನರಲ್ ಬಾಡಿ ಅಟೆಂಡ್ ಮಾಡಿದ್ರು. ಈಗ ಅವ್ರು ಅಟೆಂಡ್ ಮಾಡಿದ್ದಾದ್ಮೇಲೆ ಏನು ಮಾಡೋಕ್ಕಾಗಿಲ್ಲ. ಈಗ ಈಗ ಡೆಲಿಗೇಟ್ ಕೊಟ್ಟಿದ್ದಾರೆ. ನೀವೇನು ಹೋರಾಟ ಮಾಡ್ತೀರಿ, ಚಳುವಳಿ ಮಾಡ್ತೀರಿ, ಮತ್ತೆ ಕೋರ್ಟ್ ಹೋಗ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅಷ್ಟರೊಳಗಡೆ ಎಲೆಕ್ಷನ್ ಆಗೋಗಿರುತ್ತೆ.
ಹಾಂ
ಅವ್ರು ಗೆಲ್ತಾರೋ ಬಿಡ್ತಾರೋ ಅದು ಸೆಕೆಂಡ್ರಿ. ಅವ್ರು ಗೆದ್ರು ಸೋತ್ರು ಅವಾಗ ಏನ್ ಮಾಡ್ತೀರಾ ಸರ್?
ನೋಡಿ, ಹೋರಾಟ ಮಾಡಬೇಕು ಕಾನೂನು ಪ್ರಕ್ರಿಯೆಗೆ ಅದರದೇ ಆದಂಥ ಒಂದು ರೀತಿ ನಿಯಮ ರೀತಿ ನಿಯಮಗಳಿದೆ. ಡೆಲಿಗೇಟ್ ಮಾಡಿರೋದೇ ತಪ್ಪು ಅಂತೇಳಿ ಮತ್ತೊಮ್ಮೆ ನಾವು ಏನು ಚುನಾವಣಾಧಿಕಾರಿಗಳಿರ್ಬೋದು, ಅಡ್ಮಿನಿಸ್ಟ್ರೇಟರ್ ಇರ್ಬೋದು, ಮತ್ತು ವೆರಿಫೈಯಿಂಗ್ ಅಥಾರಿಟಿ. ಈಗ ನಾವು ಆಲ್ರೆಡಿ ವೆರಿಫೈಯಿಂಗ್ ಅಥಾರಿಟಿ ಕೊಟ್ಟಿದ್ದೇವೆ. ಡೆಲಿಗೇಟ್ ಅವ್ರು ಮಾಡಿ ಕೊಟ್ಟಿದ ತಕ್ಷಣಕ್ಕೆ ಅವ್ರು ಡೆಲಿಗೇಟ್ ಆಗೋದಿಲ್ಲ. ಈ ಸಂಬಂಧಪಟ್ಟಂಗೆ ನಾವು ಏನು ಅಬ್ಜೆಕ್ಷನ್ ಮಾಡಿರ್ತೀರಿ ಮತ್ತು ಏನು ನಾವು ಕ್ವೈರೀಸು ನಾವು ಮಾಡಿರ್ತೀರಿ ಅದನ್ನು ಪರಿಶೀಲನೆ ಮಾಡಿ ವೆದರ್ ಅಲ್ಲಿ ಏನು ಸೊಸೈಟಿಯಲ್ಲಿ ಡೆಲಿಗೇಟ್ ಅಂತ ಮಾಡಿದಾರಲ್ಲ ಅದು ವೆದರ್ it is genuine ಅಥವಾ not genuine ಅಂತ ಮಾಡ್ತಾರೆ, ವಾಯ್ಡಾ ಅಥವಾ ವಾಯ್ಡಿಲ್ಲ ಅಂತ. ಈ ನಾವು ಕೊಟ್ಟಿರೋ ಅಂಶಗಳನ್ನ ಕರೆಕ್ಟ್ ಆಗಿದ್ದು ಇದೆಲ್ಲ ಇದ್ದಾಗ ಡೆಲಿಗೇಟ್ ಅವರಂತ ಕೊಟ್ಟಿದ್ರು ಸಹ ಅದನ್ನ ನಲ್ಲಿಫೈ ಮಾಡ್ತಾರೆ, is not eligible for the delegation ಅಂತ ಆರ್ಡರ್ ಮಾಡಬೇಕಂತ ನಾವು ಕೊಟ್ಟಿರೋದು. ಅದಕ್ಕೆ ನಾವೆಲ್ಲ ದಾಖಲೆಗಳನ್ನ ಕೊಟ್ಟಿದ್ರಲ್ಲ, ಅದನ್ನು ಮಾಡೋದಕ್ಕೆ ಕ್ರಮ ತಗೊಂಡಾಗ ಅವರು ಕ್ರಮ ಇದೆ. ಸಪೋಸ್ ಅವ್ರು ಮಾಡಲಿಲ್ಲ ಮಾಡಲಿಲ್ಲ ಅಂದಾಗ ನಾವು ಅದನ್ನ ಮಾಡಲಿಲ್ಲ ಅಂದರೆ ಯಾವ ಕಾರಣದಿಂದ ಮಾಡಿಲ್ಲ, ಏನು ಮಾಡಿಲ್ಲ ಅಂತ ಹೇಳ್ಬಿಟ್ಟು ಅದನ್ನು ತಗೊಂಡು ನಾವು ಪ್ರಶ್ನೆ ಮಾಡಬೇಕಂತ ಪ್ರಾಧಿಕಾರದಲ್ಲಿ ಮಾಡ್ತೀರಿ.
ಕೇವಲ ಅವರು ಡೆಲಿಗೇಟ್ ಆದರು, ಅವರು ಅಲ್ಲಿ ಯಾವುದೋ ಒಂದು ಮೀಟಿಂಗಲ್ಲಿ ಅಟೆಂಡ್ ಮಾಡಿ ಬಂದ್ಬಿಟ್ರು, ಅದಕ್ಕೆ ನಾವು ನೀವು ಏನು ಹೋರಾಟ ಮಾಡಲಿಲ್ಲ ಅಂತ. ನಾವು ಸತತವಾಗಿ ಹೋರಾಟ ಮಾಡ್ಕೊಂಡೇ ಬರ್ತಾಯಿದ್ವಿ. ಅದನ್ನು ನೋಡೋಣ, ಕಾನೂನಲ್ಲಿ ಧರ್ಮ ಗೆಲ್ಲುತ್ತಾ ಅಧರ್ಮ ಗೆಲ್ಲುತ್ತಾ ಅಥವಾ ರಾಜಕೀಯ ಪ್ರಭಾವ ಗೆಲ್ಲುತ್ತಾ ಅಂತ. ರಾಜಕೀಯ ಪ್ರಭಾವ ಏನೋ ಈಗ ಡಿ ಸಿ ಇರ್ಬೋದು ಅಥವಾ ಎ ಸಿ ಅಥವಾ ಏನೋ ಅವರು ಲೆಟ್ರ್ ಕೊಟ್ಟಿರ್ತಾರೆ, ಅವ್ರು ಬಂದಿರ್ತಾರೆ, ಅವ್ರ ಆಬ್ಲಿಗೇಷನ್ ಇರ್ತದೆ, ರಾಜಕೀಯ ವ್ಯಕ್ತಿಗಳ ಆಬ್ಲಿಗೇಷನ್ ಇರ್ತದೆ. ನಮ್ಗೆ ಯಾವುದು ರಾಜಕೀಯ ಆಬ್ಲಿಗೇಷನ್ ಇಲ್ಲ. ನಾವು ನ್ಯಾಯಯುತವಾಗಿ ಅದು ಇಲ್ಲಿರ್ಬೋದು, ಹೈಕೋರ್ಟ್ ಇರ್ಬೋದು ಅಥವಾ ಬೇರೆ ಎಲ್ಲೇ ಯಾವುದೇ ಕೋರ್ಟ್ ಆದ್ರೂ ಅದನ್ನ ಹೋರಾಟ ಮಾಡೋಕ್ಕೆ ನಾವಿದ್ರಿ. ಆವತ್ತು ಅವರು ಕೋಆಪ್ಟ್ ಮಾಡ್ಕೊಳ್ಳೋಂಥ ಸಂದರ್ಭದಲ್ಲಿ ನಾವು ಅದೇ ಹೇಳಿದ್ರಿ, ನೋಡಿ ನೀವೇನೋ ಒಂದು ಇದು ಮಾಡ್ಕೋಬೇಕಂದ್ರೆ ಸ್ಪೋರ್ಟಿವ್ ಆಗಿ ತೊಗೊಂಡು ಏನು ಪ್ರಕ್ರಿಯೆಗಳಿದೆ ಅದನ್ನು ಮುಖಾಂತರ ಬನ್ನಿ, ಸುಮ್ಮನೆ ಈ ಥರ ವಾಮ ಮಾರ್ಗಗಳು ಮಾಡಬಾರ್ದು ಅಂತೇಳಿ ಮೂರು ತಿಂಗಳಿಂದ ನಾವು ಈ ಒಂದು ಹೋರಾಟನ ಮಾಡ್ತಾಯಿದ್ರಿ.
ಒಟ್ಟು ಇದು ಈ ಸಲ ಎಲೆಕ್ಷನ್ಗೆ ಸ್ಪರ್ಧೆ ಮಾಡಬಾರ್ದು ಅಂತ ನಿಮ್ಮ ಉದ್ದೇಶ?
ಅಲ್ಲ, ಅವರು ಅರ್ಹರಾಗಿದ್ದರೆ ನಾವು ಸ ನಾವು ಅಬ್ಜೆಕ್ಷನ್ನೇ ಮಾಡ್ತಾ ಇಲ್ಲ. ಅವ್ರು ಯಾವುದಾದ್ರೂ ಒಂದು ಯಾವುದೋ ಹಾಲು ಉತ್ಪಾದಕರ ಸಹಕಾರ ಸಂಘದ ವ್ಯಾಪ್ತಿಯಲ್ಲಿ ಇದ್ಕೊಂಡು ಆ ವ್ಯಾಪ್ತಿಯಲ್ಲಿ ಅವರು ವೋಟರ್ ಆಗಿದ್ಕೊಂಡು ಅವರು ಸ್ಪರ್ಧೆ ಮಾಡಿದ್ರೆ ಅವರಾದರೂ ಸ್ಪರ್ಧೆ ಮಾಡಲಿ ಅಥವಾ ಇನ್ನೊಬ್ಬರು ಯಾರಾದರೂ ಸ್ಪರ್ಧೆ ಮಾಡಲಿ, ಅದಕ್ಕೆ ನಾವು ಫೇಸ್ ಮಾಡೋಕ್ಕೆ ತಯಾರಿದ್ರಿ. ನಾವೇನು ಪಲಾಯನವಾದ ಮಾಡ್ತಾ ಇಲ್ಲ. ಕರೆಕ್ಟಾಗಿ ಬರಲಿ, ವಾಮ ಮಾರ್ಗದಲ್ಲಿ ಯಾಕೆ ಹೋಗ್ತಾರೆ ಅಂತ ಹೇಳೋದು.
ಒಬ್ಬ ಎಂ ಎಲ್ ಎ ಸ್ಪರ್ಧೆ ಮಾಡಿದಾಗ ಗೆಲ್ಲಿಕ್ಕೆ ಆಗೋದಿಲ್ಲ ಅಂತ ನಿಮ್ಮ ವಾದ ಇರೋದು.
ಇರೇ ಒಳ್ಳೆ ಚೀಫ್ ಮಿನಿಸ್ಟರ್ ಆಗಿದ್ದವರೇ ಡಿಪಾಸಿಟ್ ಕಟ್ಕೊಂಡು ಮನೆಗೆ ಹೋಗಿದ್ದಾರೆ. ಎಮ್ ಎಲ್ ಎ ವಿರುದ್ಧ ಯಾರು ಕಂಟೆಸ್ಟ್ ಮಾಡೋಕ್ಕೆ ಅಥವಾ ಯಾರು ಗೆದ್ದೇ ಇಲ್ವಾ? ಎಷ್ಟೋ ಜನ ಎಮ್ ಎಲ್ ಎಗಳು ಎರಡು ಸಾರಿ ಮೂರು ಸಾರಿ ಗೆದ್ದವರು ಡಿಪಾಸಿಟ್ ಕಳ್ಕೊಂಡು ಹೋಗಿದ್ದಾರೆ, ಆಯಿತಾ? ಅದ್ರ ಬಗ್ಗೆ ಎಮ್ ಎಲ್ ಎ ಕಂಟೆಸ್ಟ್ ಮಾಡ್ತಾರೆ, ಅವ್ರ ವಿರುದ್ಧ ಮಾಡೋಕ್ಕೆ ನಮಗೆ ಶಕ್ತಿ ಇಲ್ಲ ಅಂತಲ್ಲ, ಜನಗಳು ಅದನ್ನ ಇದು ಮಾಡೋದು. ಈಗ ಇನ್ನೊಬ್ಬ ಅವ್ರ ಜೊತೆಗೆ ಯಾರೋ ಮೊನ್ನೆ ಒಬ್ಬರು ಸೇರ್ಕೊಂಡ್ರು, ಅವ್ರೂ ಸಹ ಇದೇ ವಾಮ ಮಾರ್ಗದಲ್ಲಿ ಹೋದರು, ಬಟ್ ಅವ್ರದ್ದು ಫಲಿಸಲಿಲ್ಲ, ಆಯಿತಾ? ಅವರು ಈಗ ಯಾವುದೋ ಒಂದು ಹಾಲು ಉತ್ಪಾದಕ ಸಂಘದಲ್ಲಿ ನಾನು ಹೋಗಿ ಸದಸ್ಯತ್ವ ಕೊಡಿ, ನಾನು ಹಾಲು ಹಾಕ್ತೀನಿ ಅಂತ ಹೇಳ್ಬಿಟ್ಟು ಬೇರೆ ಯಾರೋ ಹೆಸರಿಂದ ಹಾಲು ಹಾಕೋದಕ್ಕೆ ಪ್ರಯತ್ನ ಮಾಡಿದ್ದಾರೆ ಮತ್ತು ಹಾಲು ಹಾಕಿಸ್ಕೋತಾ ಇದ್ದಾರೆ, ಆಯಿತಾ? ಅಂದರೆ ಟೆಕ್ನಿಕಲಾಗಿ ಏನು ಬರಬೇಕಾಗತ್ತೆ ಮತ್ತು ಏನು ಇದೆ ಅಂತ ಹೇಳಿದ್ರೆ, ಅವರು ಏನು ಇದೇ ಉದ್ಯೋಗದಲ್ಲಿ ಇರ್ತಾರಲ್ಲ, ದಾಖಲೆಗಳು ಹೆಂಗೆ ತಿರ್ಚ್ಕೋಬೋದು, ಯಾರನ್ನು ಎದುರಿಸ್ಕೊಂಡ್ರೆ ಏನು ಮಾಡ್ಬೋದು. ಅದೇ ಹೇಳ್ದಲ್ಲಪ್ಪ, ಈಗ ಒಬ್ಬ ಮೆಂಬರ್ನ ತೊಗೊಂಡೋಗಿ ಪೊಲೀಸ್ ಸ್ಟೇಷನ್ ಕೂರಿಸ್ಕೊಂಡು ಸುನೀಲ್ ಕುಮಾರ್ನ ಬ ಪ್ರಭಾವ ಬಳಸ್ಕೊಂಡು ಪೊಲೀಸ್ ಸ್ಟೇಷನ್ ಪ್ರಭಾವ ಬಳಸ್ಕೊಂಡು ಅವ್ರನ್ನ ಡೈರೆಕ್ಟ್ ಡೆಲಿಗೇಟ್ ಆಗುವಂಥವ್ರನ್ನ ತಪ್ಪಿಸಿದ್ರಲ್ಲ. ಅವರ ಸರ್ಕಾರ ಇದೆ ಅಂತ ಹೇಳ್ಬಿಟ್ಟು ಏನು ಬೇಕಾದ್ರೂ ಮಾಡೋಕ್ಕೆ ಅವರು ಪ್ರಯತ್ನ ಮಾಡ್ತಾರೆ. ಅದನ್ನು ನಾವು ಚಾಲೆಂಜ್ ಆಗಿ ತೊಗೊಂಡು ಕಾನೂನುಬದ್ಧವಾಗಿ ಹೋರಾಟ ಮಾಡ್ತಾಯಿದ್ರು. ಇಲ್ಲಿಗಲ್ ನಾವು ಕೇಳ್ತಾ ಇಲ್ಲ. ಅವರು ಆ ವ್ಯಾಪ್ತಿಯಲ್ಲಿದ್ದು ಅಥವಾ ಏನೋ ಮಾಡ್ತಾ ಇದ್ದಿದ್ರೆ ನಾವು ಅದನ್ನ ಪ್ರಶ್ನೆನೇ ಮಾಡೋಕ್ಕೆ ಹೋಗ್ತಾ ಇರಲಿಲ್ಲ. ಏನಿದೆ ನಮಗೆ, ಆಯಿತು ಅವ್ರ ಹಕ್ಕಿದೆ, ಅವ್ರು ಬರ್ತಾರೆ. ಈಗ ಅವರು ಹಾಲು ಉತ್ಪಾದಕ ಸಂಘಕ್ಕೆ ಅಲ್ಲ, ಮುನ್ಸಿಪಾಲ್ಟಿಗೂ ನಿಂತ್ಕೊಳ್ಳಿ, ತೊಂದರೆ ಇಲ್ಲ, ಆಯಿತಾ? ಅಲ್ಲಿ ಬರ್ತದಲ್ಲ, ಮುನ್ಸಿಪಾಲ್ಟಿಗೂ ನಿಂತ್ಕೊಳ್ಳಿ, ಗ್ರಾಮ ಪಂಚಾಯತಿಗೂ ನಿಂತ್ಕೊಳ್ಳಿ, ಝಡ್ ಪಿಗೂ ನಿಂತ್ಕೊಳ್ಳಿ, ಎಂ ಪಿಗೂ ನಿಂತ್ಕೊಳ್ಳಿ, ಇಲ್ಲ ಪ್ರೆಸಿಡೆಂಟ್ ಆಫ್ ಇಂಡಿಯಾಗೆ ಕಂಟೆಸ್ಟ್ ಮಾಡಿದ್ರೆ ಅದಕ್ಕೂ ಮಾಡ್ಕೊಳ್ಳಿ. ನಾವೇನು ಬೇಡ ಅಂತ ಹೇಳ್ತಾರೆ, ಅವ್ರ ಹಕ್ಕಿದೆ.
ನಾವು ಹಕ್ಕಿಲ್ಲದೆ ಇರೋದನ್ನ ಯಾಕೆ ಈ ಥರ ದಾಖಲೆಯನ್ನು ಸೃಷ್ಟಿ ಮಾಡ್ಕೊಂಡು ಮಾಡ್ತಾ ಇದ್ರೆ ಅಂತ ಕೇಳ್ತಾ ಇದ್ರೆ ಹೊರತು ಬೇರೆ ಇನ್ನೇನು ಕೇಳ್ತಾ ಇಲ್ಲ. ಅವ್ರು ಹಕ್ಕಿದ್ರೆ ಮಾಡಲಿ, ಕಂಟೆಸ್ಟ್ ಮಾಡೋಣ, ನಾವು ಕಂಟೆಸ್ಟ್ ಮಾಡ್ತೀರಿ. ಅವರಿಗೆ ಜನಗಳ ಅಭಿಪ್ರಾಯ ಪಟ್ಟರೆ ಅಥವಾ ಹಾಲು ಉತ್ಪಾದಕರು ಅವರಿಗೆ ಬೆಂಬಲ ಕೊಟ್ಟರೆ ಅವ್ರಾಗಲಿ. ಒಳ್ಳೆ ಕೆಲಸ ಮಾಡಿದ್ರೆ ನಾವು ಇವತ್ತು ಪ್ರ ಅವರಿಗೆ ಬೆಂಬಲ ಕೊಡೋಣ. ಒಳ್ಳೆ ಕೆಲಸ ಮಾಡಿದಪ್ಪ ಶಹಬಾಸ್ಗಿರಿ ಅಂತ. ಈಗ ಅವ್ಯವಹಾರಗಳಾಗಿದೆ, ನಾನು ಧ್ವನಿ ಎತ್ತಾ ಇದ್ದೀನಿ ಅಂತ ಹೇಳಿದ್ರಿ ನೀವು, ಆಯಿತಾ? ಈ ಹಿಂದೆ ಸಾಕಷ್ಟು ನಿಮ್ಮದೇ ಪತ್ರಿಕೆಗಳಲ್ಲಿ ಬಂತು, ಯಾರ್ಯಾರು ಶಿಫಾರಸುಗಳು ಮಾಡಿದರು, ಯಾರ್ಯಾರ ಹೆಸರುಗಳಿಗೆ ಅವರು ಅಪಾಯಿಂಟ್ಮೆಂಟ್ ಕೊಟ್ಟಿದ್ರು ಅನ್ನೋದು ಬಂದಿರಲಿಲ್ವಾ? ಅದರಲ್ಲಿ ನೀವೇ ಪತ್ರಿಕೆಗಳಲ್ಲಿ ಪ್ರಕಟ ಮಾಡಿದ್ರಲ್ಲ, ಎಸ್ ಎನ್ ಕೋಟ ಇಷ್ಟು, ರಮೇಶ್ ಕುಮಾರ್ ಕೋಟ ಅವರು ಇಷ್ಟು, ಬೇರೆಯವ್ರ ಕೋಟ ಇಷ್ಟು ಅಂತ ನೀವೇ ಪ್ರಕಟಣೆ ಮಾಡಿದ್ರಲ್ಲ. ಇಡೀ ಎಲ್ಲ ಬಂದು ತನಿಖೆ ಆಯ್ತಲ್ಲ, ಅದರಲ್ಲಿ ನೀವೇ ಅದರ ದಾಖಲೆಗಳ ಸಮೇತ ಪತ್ರಿಕೆಗಳಲ್ಲೆಲ್ಲ ಪ್ರಕಟಣೆ ಮಾಡಿದ್ರಲ್ಲ. ಹಂಗಾದ್ರೆ ಅದು ಅವ್ಯವಹಾರ ಅಲ್ವಾ? ಈಗ ನಾನು ಅವ್ಯವಹಾರಗಳ ವಿರುದ್ಧ ಧ್ವನಿ ಎತ್ತಾ ಇದ್ದೀನಿ ಅಂತ ಹೇಳಿದಾಗ ಅವ್ರು ಎಲಿಜಿಬಲ್ ಇದ್ರೂ ಸಹ, ಎಲಿಜಿಬಲ್ ಇಲ್ಲದೇ ಇದ್ರೂ ಸಹ ಈ ಥರ ದಾಖಲೆಗಳನ್ನ ಸೃಷ್ಟಿ ಮಾಡಿಕೊಂಡು ಒಂದು ಆದರ್ಶವಾಗಿ ಬರಬೇಕಾದಂಥ ವ್ಯಕ್ತಿ, ಒಬ್ಬ ಜನಪ್ರತಿನಿಧಿಯಾದ ಮಾದರಿಯಾಗಿರೋಂಥ ವ್ಯಕ್ತಿ ಈ ಥರ ಮಾಡ್ಕೊಂಡು ಬಂದರೆ ಅದನ್ನು ನೀವು ಕರೆಕ್ಟ್ ಅಂತ ಹೇಳ್ತೀರಾ? ಈಗ ಪ್ರೈಮರಿಯಾಗೇ ಇಲ್ಲಿ ಇಷ್ಟೊಂದು ದಾಖಲೆಗಳನ್ನ ಸೃಷ್ಟಿ ಮಾಡ್ಕೊಂಡು ಬಂದಿದ್ರೆ ನಾಳೆ ಅಲ್ಲಿಗೆ ಬಂದಮೇಲೆ ಇನ್ನೆಷ್ಟು ದಾಖಲೆಗಳು ಸೃಷ್ಟಿ ಆಗ್ಬೋದು, ಇನ್ನೆಷ್ಟು ಅವ್ಯವಹಾರಗಳಾಗ್ಬೋದು? ನಾನು ಪ್ರಾಮಾಣಿಕವಾಗಿದ್ದಾಗ ಬರಲಿ, ನಾವೇನು ಎದುರ್ಕೊಂಡಿದ್ದೀರಾ? ಇಲ್ವಲ್ಲ. ಇಲ್ಲಿ ನಮ್ಮ ಮೇಲೆ ಕೇಸ್ ಹಾಕಿದ್ರೆ ನಾವು ಎದುರ್ಕೋತೀರಾ? ಎದುರ್ಕೊಳ್ಳಲ್ಲ, ಆಯಿತಾ?
ಸರ್, ನೀವು ನಂಜೇಗೌಡರು ಮತ್ತೆ ಅನಿಲ್ ಕುಮಾರ್ ಸಪೋರ್ಟ್ ಏನಾದ್ರು ಕೇಳಿದ್ರಾ?
ನಾನು ನಂಜೇಗೌಡರಾಗಲಿ ಅಥವಾ ಅನಿಲ್ ಕುಮಾರ್ ಪರವಾಗಲಿ ಬಂದಿಲ್ಲ. ನಾನು ಬಂಗಾರಪೇಟೆ ತಾಲೂಕು ಡೈರೆಕ್ಟರ್ ಆಗೋದಕ್ಕೆ ಅಥವಾ ಡೆಲಿಗೇಟ್ ಆಗೋದಕ್ಕೆ ಅವರು ಹಕ್ಕು ಇಲ್ಲ. ಆದ್ದರಿಂದ ನಾನು ಈ ಪ್ರಶ್ನೆ ಮಾಡ್ತಾ ಇದ್ದೀನಿ. ಹಕ್ಕು ಯಾರಿದ್ದಾರೆ? ಬಂಗಾರಪೇಟೆ ತಾಲೂಕಲ್ಲಿ ಡೆಲಿಗೇಟ್ ಆಗೋಕ್ಕೆ ಯಾರು ಬೇಕಾದ್ರೂ ಆಗಲಿ, ಡೆಲಿಗೇಟ್ ಆಗಲಿ, ಯಾರು ಬೇಕಾದ್ರೂ ಕಂಟೆಸ್ಟ್ ಆಗಲಿ. ಐವತ್ನಾಲ್ಕು ಸೊಸೈಟಿಗಳಿದೆ, ಆಯಿತಾ? ಯಾರು ಬೇಕಾದ್ರೂ ಡೆಲಿಟ ಡೆಲಿಗೇಟ್ ಆಗಲಿ, ಯಾವ ಪಕ್ಷದಿಂದ ಯಾರು ಬೇಕಾದ್ರೂ ಅಭ್ಯರ್ಥಿ ಆಗಲಿ. ನಾವು ನಮ್ಮ ಹೋರಾಟಕ್ಕೆ ನಮ್ಮ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಏನು ಎರಡು ಪಕ್ಷಗಳಿದೆ, ನಮ್ಮ ಅಭ್ಯರ್ಥಿನ ಹಾಕ್ಕೊಂಡು ನಾವು ಹೋರಾಟ ಮಾಡ್ತೀರಿ. ನಮ್ಮ ಮೇಲೆ ನಂಬಿಕೆ ಇದ್ದರೆ ನಮಗೆ ಓಟ್ ಕೊಡ್ತಾರೆ, ಅವ್ರ ಮೇಲೆ ನಂಬಿಕೆ ಇದ್ದರೆ ಅವ್ರಿಗೆ ಕೊಡ್ತಾರೆ. ಅಥವಾ ಯಾರೋ ಒಬ್ಬ ಎಮ್ ಎಲ್ ಎ ನಿಂತ್ಕೊಂಡ್ಬಿಟ್ರು ಎಲ್ಲರೂ ಅವ್ರಿಗೆ ಹಾಕ್ತಾರೆ, ಅಥವಾ ಇನ್ನೊಬ್ರು ಯಾರೋ ನಿಂತ್ಕೊಳ್ಳಿಲ್ಲ ಅಂತ ಏನು ಇಲ್ವಲ್ಲ. ನಾವು ಪ್ರಾಮಾಣಿಕವಾಗಿ ಬರಲಿ, ಅದಕ್ಕೆ ನಾವು ಹೃತ್ಪೂರ್ವಕವಾದಂಥ ಸ್ವಾಗತ ಕೊಡ್ತೀರಿ. ಆದರೆ ಇಲ್ಲೀಗಲ್ಲಾಗಿ ಇದು ಬರೋದಕ್ಕೆ ನಮ್ಮದು ವಿರೋಧ ಇದೆ, ಅದನ್ನ ಮಾಡಬಾರ್ದು. ಕಾನೂನು ಬಾಹಿರ ಚಟುವಟಿಕೆ ಅಂತ ಅಧಿಕಾರಿಗಳಿಗೆ ಮತ್ತು ಎಲ್ಲ ಜನಗಳಿಗೆ ಗೊತ್ತಾಗಲಿ ಇದು ಅಂತ ಹೇಳ್ಬಿಟ್ಟು ಈ ಒಂದು ಪತ್ರಿಕಾಗೋಷ್ಠಿನ ಕರೆದಿರೋದು. ಇದೆ, ಅದನ್ನು ಸಹ ಹಾಕಿದ್ರಿ. ಮತ್ತು ನಾಲ್ಕು ವರ್ಷದ ಆಡಿಟ್ ವರದಿ ಏನಿದೆ, ಆಮೇಲೆ ಬೆನಿಫಿಷರಿ ಅಕೌಂಟ್ಗೆ ಹೋಗಿದ್ರೆ ಅದು ಬರೋದು. ಇಲ್ಲಿ ಇಷ್ಟೇ ಆಗಿರೋದು, ಬಂದೇ ಬಂದ್ಬಿಟ್ರು ನೋಡಪ್ಪ. ಬನ್ನಿ ಸರ್, ನಾವು ಎಲ್ಲ ದಾಖಲೆ ಇಲ್ದಿರ ಆರೋಪ ಮಾಡೋಕ್ಕೆ ಮಾತ್ರ ಹೋಗೋದೇ ಇಲ್ಲ. ಅವ್ರು ಯಾರಾದ್ರಾಗಲಿ, ನಾನು ತಪ್ಪು ಮಾಡಿ.